ಕಾರ್ಯಕ್ರಮ ಇವತ್ತೊಂದು ಇಲ್ಲಿ ಹುಲಿಕಲ್ ಗ್ರಾಮದಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಒಂದು ಆರೋಗ್ಯ ಶಿಬಿರ ಮಾಡ್ತಾ ಇದ್ದೀವಿ.
ಹಾಂ.
ಶಾಸಕರಾದಂಥ ಬಾಲಣ್ಣ ಮತ್ತು ನಮ್ಮ ನಾಯಕರಾದಂಥ ಡಿ ಕೆ ಸುರೇಶಣ್ಣ ಅವ್ರ ಮಾರ್ಗದರ್ಶನ, ಅವ್ರ ಸಲಹೆಯಂತೆ ಏನಾದ್ರು ಸೇವೆ ಸದಾ ಇರಬೇಕು, ಜನಕ್ಕೆ ಸಂಪರ್ಕದಲ್ಲಿರಬೇಕು, ನಿರಂತರವಾಗಿರಬೇಕು ಅಂತ ಪ್ರತಿ ತಿಂಗಳು ಒಂದೊಂದು ಪಂಚಾಯಿತಿ ಆಯ್ಕೊಂಡು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ವಿಭಾಗದಲ್ಲಿ ಹುಲಿಕಲ್ಲಿಂದ ಮಾಡ್ತಾ ಇದ್ದೀವಿ.
ಈಗಾಗಲೇ ಎಷ್ಟು ಇದು ಮಾಡಿದ್ರು ಸರ್? ಈಗಾಗಲೇ ಮಾಡ್ತಾ ಇದ್ರಲ್ಲ ಆರೋಗ್ಯ ಶಿಬಿರಗಳು,
ತುಂಬ ಒಂದು ಇಪ್ಪತ್ತೈದು ಮೂವತ್ತು ರಾಮಯ್ಯ ಆಸ್ಪತ್ರೆಯವರ ಸಹಾಯ ಸಹಕಾರದಿಂದ ತುಂಬ ಹೆಲ್ತ್ ಕ್ಯಾಂಪ್ ಮಾಡ್ಕೊಂಬಂದಿದ್ವಿ. ಈಗ ಚುನಾವಣೆಗಳು ಬಂದು ಮಾಡೋಕ್ಕಾಗಿಲ್ಲ, ಈಗ ಮತ್ತೆ ಪ್ರಾರಂಭ ಮಾಡಿದ್ವಿ.
ಯಾವ್ಯಾವ ಕಾಯಿಲೆಗಳಿಗೆ ಸರ್?
ಯಾವ್ಯಾವ ಕಾಯಿಲೆಗಳಿಗೆ ಡಾಕ್ಟ್ರು?
ಎಲ್ಲ ಎಲ್ಲ ವಿಭಾಗದವರು ಅವರೇ.
ಎಲ್ಲ ಕಾಯಿಲೆಗಳು. ಹಾಂ.
ಅದ್ರ ಜೊತೆಗೆ ಇದೊಂದು ಎರಡು ಎರಡೂವರೆ ಕೋಟಿ ಇದು ಕ್ಯಾನ್ಸರ್ ಇದ್ರದ್ದು ನಾವು ಹೋಗಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಬೇಕು ಅಂದರೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಇದು ಮಾಡಬೇಕು.
ಓಹ್! ಹಾಂ, ಹಾಂ.
ಇಲ್ಲೇ ಜಾಗದಲ್ಲೇ ಇದು ಮಾಡೋಕೆ ಅಂಥ ವೆಹಿಕಲ್ನು ಕೂಡ ಅವರು ಕಳಿಸ್ಕೊಟ್ಟಿದ್ದಾರೆ ರಾಮಯ್ಯ ಆಸ್ಪತ್ರೆಯವರು.
ಹಾಂ.
ಅದ್ರ ಬಗ್ಗೆ ಏನಾದರೂ ವಿಶೇಷವಾದ ಮಾಹಿತಿ ಬೇಕು ಅಂದ್ರೆ ಅವ್ರು ಹೇಳ್ತಾರೆ. ಒಂದು ಲ್ಯಾಬ್ ಥರ ಇದೆ ಇದು ಬಸ್ಸು, ಈ ಬಸ್ ಇದು ಸುಮಾರು ಒಂದು ಎರಡೂವರೆ ಮೂರು ಕೋಟಿ ರೂಪಾಯಿ ಅಷ್ಟು ಬೆಲೆ ಬಾಳೋಂಥದ್ದು.
ಹಾಂ. ಇದು ಹ್ಞೂ, ಹ್ಞೂ.
ನಾವು ಆಸ್ಪತ್ರೆಗೆ ಹೋಗೋದು ಅದನ್ನು ಚೆಕ್ ಮಾಡಿಸ್ಬೇಕು ಕ್ಯಾನ್ಸರ್ ಬಗ್ಗೆ ಅಂದರೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಸ್ಬೇಕು. ಜನ ಸ್ವಲ್ಪ ಪ್ರಜಾ ಅದನ್ನು ಉಪಯೋಗ ಪಡ್ಕೋಬೇಕು. ಜನ ಬರ್ತಾವ್ರೆ, ಸ್ವಲ್ಪ ಒಂದು ಏನು ಬಿತ್ತನೆ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಅವರು ಕಡಿಮೆ ಆಗಿದೆ.
ಅದೇ ಒಬ್ಬೊಬ್ಬರೇ ಬರ್ತಾವ್ರೆ.
ಎಲ್ಲ ಎಲ್ಲ ಮಳೆ ಬಿದ್ದಿರೋದ್ರಿಂದ ಹೋದ ಸರಿ ಮಾಡಿದಾಗ ನಾವು ಇಲ್ಲಿ ಒಂದು ಎಂಟುನೂರಿಂದ ಸಾವಿರ ಜನ ಆಗಿದ್ರು.
ಹ್ಞೂ.
ಈ ಸರಿ ಸ್ವಲ್ಪ ಜನ ಈ ಬಿತ್ತನೆ ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ, ಆದರೂ ನಮ್ಮ ನಾವೇ ನಿರೀಕ್ಷೆ ಇಟ್ಕೊಂಡಿದ್ದು ಅಷ್ಟು ಜನ ಆಗಿದೆ.
ನೆ
ಈ ಮೂವತ್ತೆರಡು ಗ್ರಾಮ ಪಂಚಾಯತಿಲಿ ಇವತ್ತಿಂದ ಪ್ರಾರಂಭ ಸರ್, ಪ್ರತಿ ತಿಂಗಳು ಒಂದೊಂದು.
ಹೌದು, ಇವತ್ತು ಪ್ರತಿ ತಿಂಗಳು ಮಾಡೋದಕ್ಕೆ ಬಾಲಣ್ಣ ಹೇಳಿದ್ದಾರೆ.
ನೆಕ್ಸ್ಟ್ ಪೈ
ಹಾಂ,
ಪ್ರತಿ ತಿಂಗಳು ಮತ್ತು ಸುರೇಶಣ್ಣ ಬಾಲಣ್ಣ ಇಬ್ಬರು ಹೇಳಿದ್ದಾರೆ ಪ್ರತಿ ತಿಂಗಳು ಮಾಡ್ಕೊಂಡು ಹೋಗ್ತೀವಿ. ಪ್ರತಿ ತಿಂಗಳು ಕಣ್ಣ ಕಣ್ಣ ಆಪ್ರೇಷನ್ನು, ಸಣ್ಣದೇನೋ ಅಪೆಂಡಿಕ್ಸು, ಹರ್ನಿಯಾ ಅಂಥದ್ದೆಲ್ಲ ಉಚಿತವಾಗಿ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ಮತ್ತೆ ಮನೆಗೆ ಕರ್ಕೊಂಬರೋ ಕೆಲಸ.
ಹ್ಞೂ, ಹ್ಞೂ.
ತುಂಬ ಈ ಹೃದಯ ಕಾಯಿಲೆ ಆ ಥರ ದೊಡ್ಡದಿದಾದರೆ ಅದನ್ನು ನಾವು ಇದು ಮಾಡೋಕ್ಕಾಗಲ್ಲ.
ಹ್ಞೂ.
ಅದಕ್ಕೇನು ಇದರಲ್ಲೇನು ಡಿಸ್ಕೌಂಟಲ್ಲಿ ಮಾಡಿಸ್ಕೊಳಕ್ಕೆ ಏನು ಬೇಕೋ ಅದು ರೆಫರ್ ಮಾಡಿಸ್ತೀವಿ.
ಹಾಂ.
ಈ ಸಣ್ಣ ಪುಟ್ಟವನ್ನು ನಾವೇ ಕರ್ಕೊಂಡೋಗಿ ಮಾಡಿಸ್ಕೊಬಂದು ಮತ್ತೆ ವಾಪಸ್ ಬರ್ತೀವಿ.
ಎಲ್ಲ ಕಾಯಿಲೆಗೂ ಡಾಕ್ಟ್ರುಗಳು ಇಲ್ಲಿ ಹಾಂ ಉಚಿತ ಉಚಿತವಾಗಿ ಕೊಡೋ ಇದು ಚಿಕಿತ್ಸೆ ಮಾಡೋದಾ?
ಹೌದೌದು, ಎಲ್ಲ ಎಲ್ಲ ನಲ್ವತ್ತು ಜನ ಸಿಬ್ಬಂದಿ ಬಂದಿದ್ದಾರೆ. ಹೌದು, ಬರುವಂಥ ಇಲ್ಲಿ ತೋರ್ಸ್ಕೊಳಕ್ಕೆ ಬರುವಂಥವ್ರಿಗೆ ಉಪಹಾರದ ವ್ಯವಸ್ಥೆನೂ ಮಾಡಿದ್ದೀವಿ.
ಹಾಂ, ಹಾಂ.
ಉಚಿತವಾಗಿ ಮೆಡಿಸಿನ್ ಔಷಧನ್ನು ಕೊಡ್ತಾ ಇದ್ದೀವಿ. ಎಲ್ಲ ವಿಭಾಗದವರು ಅವರೇ.
ಈ ಗ್ರಾಮೀಣ ಭಾಗದ ಜನರು ಏನು ಹೇಳ್ತಾರೆ ಸರ್ ಆರೋಗ್ಯದ ಬಗ್ಗೆ?
ಸ್ವಲ್ಪ ಇಂಥ ಇದೆಲ್ಲ ಕೆಲವ್ರಿಗೆ ಏನು ಅಂದರೆ ಸುಮ್ಮನೆ ಹೆಲ್ತ್ ಕ್ಯಾಂಪ್ ಮಾಡ್ತಾರೆ ಅಂದರೆ ಮಾತ್ರೆ ಕೊಟ್ಟು ಹೋಗ್ತಾರೆ, ಇದು ಸೀರಿಯಸ್ ಆಗಿ ಮಾಡಲ್ಲ ಅನ್ನೋ ಭಾವನೆ ಇದೆ. ಅದೆಲ್ಲ ತೆಗೆದಾಕ್ಬೇಕು. ರಾಮಯ್ಯದವರು ಅವ್ರಿಗೆ ಯಾವ ರೀತಿ ಹೇಳ್ಬೇಕು ಗೊತ್ತಿಲ್ಲ, ಭಾಳ ಇದಾಗಿ ಫಾಲೋ ಅಪ್ ಮಾಡಿ ಇದು ಮಾಡ್ತಾರೆ. ಅವ್ರದ್ದು ಕಣ್ಣು ಆಪ್ರೇಷನ್ ನೀವು ಯಾವ್ದಾದ್ರು ಒಂದ್ಸಲ ನೋಡ್ಬೇಕು, ನರ್ಸಿಂಗ್ ಹೋಮ್ ಇಲ್ಲ ಆ ಥರ ಮಾಡ್ಕೊಂಡು ಅವ್ರು ನೀಟಾಗಿ ಕರ್ಕೊಂಡೋಗಿ ಎರಡು ಮೂರು ದಿವಸ ಇರ್ಸ್ಕೊಂಡು ಅವ್ರ ಬಿ ಪಿ ಇದೆಲ್ಲ ನಾರ್ಮಲ್ ತಂದು ಮಾಡಿ ಇದು ಮಾಡ್ತಾರೆ.
ಹ್ಞೂ, ಹ್ಞೂ. ಹ್ಞೂ.
ಉಪಯೋಗ ಪಡ್ಕೋಬೇಕು. ಈಗ ನೋಡಿ ಕ್ಯಾನ್ಸರ್ದು ನಾವೀಗ ದುಡ್ಡು ಕೊಟ್ಟು ಮಾಡಿಸಿದ್ರೆ ಇದೇ ಆ ಥರ ಭಾವನೆ ಆಗ್ಬಿಟ್ಟೆ.
ಹ್ಞೂ, ಹೌದು. ಇವಾಗ
ದುಡ್ಡು ಕೊಟ್ಟು ಮಾಡಿಸಿದ್ರೆ ಸ್ಟ್ಯಾಂಡರ್ಡ್ ಅಂತ ಹತ್ತಿಪ್ಪತ್ತು ಸಾವಿರ ಖರ್ಚು ಮಾಡಬೇಕು ಹಳ್ಳಿ ಜನ. ಅದರಲ್ಲೂ ವಿಶೇಷವಾಗಿ ಏನು ಅಕ್ಕ ತಂಗಿಯರಿದ್ದಾರೆ, ಸಹೋದರಿಯರು, ತಾಯಂದ್ರಿಗೆ ಗರ್ಭಕೋಶದೆಲ್ಲ ತುಂಬ ಸಮಸ್ಯೆ ಇರ್ತದೆ.
ಹೌದು.
ಅವರು ಇದ್ರ ಸದು ಸದುಪಯೋಗ ಪಡಿಸ್ಕೋಬೇಕು, ಇದೆಲ್ಲ ಉಪಯೋಗ ಪಡ್ಕೋಬೇಕು.
ಇದೆಲ್ಲ ಉಪಯೋಗಿಸ್ಕೋಬೇಕು ಒಳ್ಳೆಯದು.
Thanks.
ಹಾಂ, ಹೇಳಿ ಸರ್.
ಇದರಲ್ಲಿ ಮೂರು ಥರ ಮೂರು ವಿಭಾಗ ಇದೆ.
ಹ್ಞೂ.
ಒಂದು ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ಗೆ ನಾವು ಸ್ಕ್ರೀನಿಂಗ್ ಮಾಡ್ತೀವಿ.
ಹಾಂ.
ಇನ್ನೊಂದು ಗರ್ಭಕೋಶದ್ದು ಕ್ಯಾನ್ಸರು, ಲೇಡೀಸ್ಗೆ ಸರ್ವೈಕಲ್ ಕ್ಯಾನ್ಸರ್ ಅಂತೀವಿ. ಇನ್ನೊಂದು ಬಂದು ಚ ಇದು ಐಸೋಫೆಗಸ್ಸು ಓರಲ್ಲು, ಅಂದರೆ ಗಂಟ್ಲು ಗ ಇದು ಶ್ವಾಸಕೋಶದ ಕ್ಯಾನ್ಸರ್ಗೆ ನಾವು ಇಲ್ಲಿ ಟೆಸ್ಟ್ ಮಾಡ್ತೀವಿ.
ಹಾಂ ಹಾಂ, ಗಂಟ್ಲು ಗಂಟ್ಲು. ಹೌದು, ಶ್ವಾಸಕೋಶ.
ಇಲ್ಲಿ ಟೆಸ್ಟ್ ಮಾಡಾಗಿ ಪೇಷಂಟ್ಗೆ ಏನಾನ ಕನ್ಫರ್ಮ್ ಆದರೆ ನಾವು ಅವ್ರಿಗೆ ಬಿ ಪಿ ಎಲ್ ಕಾರ್ಡು ಇಲ್ಲ Yashasvini A P L card ಮೇಲೆ ಆದಷ್ಟು ಆ ಸ್ಕೀಮಲ್ಲಿ ಕವರ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋದು.
ಹಾಂ ಹಾಂ. ಹ್ಞೂ.
ಆ ಫೆಸಿಲಿಟಿ ನಮ್ಮ ರಾಮಯ್ಯ ಹಾಸ್ಪಿಟ್ಲಲ್ಲಿ ನಾವು ಮಾಡಿದ್ದೀವಿ. ಅದು ಇಲ್ಲ ನನ್ನ ಹತ್ರ ಪೇಷಂಟ್ ಹತ್ರ ನನ್ನ ಹತ್ರ ಬಿ ಪಿ ಎಲ್ ಕಾರ್ಡು ಇಲ್ಲ, ಇನ್ಶೂರೆನ್ಸು ಇಲ್ಲ ಅಂದಾಗ ನಮ್ಮ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಚಾರ್ಜಸ್ಸು ಇವ್ರದ್ದೆಲ್ಲ ಬಿಟ್ಟು ಬರೀ ಡಾ ಪೇಷಂಟು ಆಪ್ರೇಷನ್ ಚಾರ್ಜಸ್ಸು ಮೆಡಿಸನ್ದು ಮಾತ್ರ ದುಡ್ಡು ಕಟ್ಟಬೇಕಾಗತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಐವತ್ತರಿಂದ ಅರವತ್ತು ಭಾಗ ನಿಮಗೆ ನೂರು ರೂಪಾಯಿಲಿ ಅರವತ್ತು ಭಾಗ ಉಳಿತಾಯ ಆಗುತ್ತೆ, ಫ್ರೀ ಮಾಡ್ತಾರೆ.
ಹ್ಞೂ.
ನಲವತ್ತು ಭಾಗ ಏನಿದೆ ನಿಮಗೆ ಮೆಡಿಸನ್ಗೆ ಮಾತ್ರ ಡಾ ಇದು ಆಪ್ರೇಷನ್ ಚಾರ್ಜಸ್ ಮಾತ್ರ ಕಟ್ಟಬೇಕಾಗುತ್ತೆ. ಈ ಉದ್ದೇಶಕ್ಕಾಗಿ ಇದನ್ನ ಹಾಸ್ಪಿ ರಾಮಯ್ಯ ಹಾಸ್ಪಿಟ್ಲ್ ಲಾಂಚ್ ಮಾಡಿರೋದು. ಇದು ಕ್ಯಾಂಪ್ ನಡೀತಾ ಇದೆ, ಬಸ್ಸು ಬರುತ್ತೆ ಎಲ್ಲ ಜಾಗಕ್ಕೆ. ಅಂದರೆ ಜನ ಉಪಯೋಗಿಸ್ಕೊಬೇಕು, ಎಷ್ಟು ಉಪಯೋಗಿಸ್ಕೊಂತಾರೋ ಅಷ್ಟು ಅನುಕೂಲ ಇದು. ಇದು ನಾವು ಬಸ್ಸು ಮಾಡಿರೋ ಕಾರಣ ಏನಂದ್ರೆ ಮುಂಚಿತವಾಗಿ ಅರ್ಲಿ ಡಿಟೆಕ್ಷನ್ ಅರ್ಲಿ ಪ್ರೊಟೆಕ್ಷನ್ ಅಂತ. ಅಂದರೆ ಮುಂಚಿತವಾಗಿ ನೀವು ನಿಮ್ಮ ಕಾಯಿಲೆ ತೊಂದರೆ ಇದೆಯಾ ನೋಡ್ಕೊಳ್ಳಿ, ಮುಂಚೆನೇ ಟ್ರೀಟ್ಮೆಂಟ್ ತಗೊಳ್ಳಿ, ಅದ್ರದ್ದು ಪರಿಣಾಮ ಕಮ್ಮಿ ಇರುತ್ತೆ.
ಹ್ಞೂ.
ನಿಮಗೆ ಕೊನೆ ಭಾಗದಲ್ಲಿ ಬಂದು ನೋಡಿಕೊಂಡು ಅನುಭವಿಸೋದಕ್ಕಿಂತ ಮುಂಚೆನೇ ನೋಡಿಕೊಂಡು ಕಮ್ಮಿ ಅಲ್ವಾ.
ಹ್ಞೂ.
ಇವಾಗ ನೀವು ಗಾಡಿ ಕೆಟ್ಟೋಗಕ್ಕೆ ಫುಲ್ ಆಗೋವರೆಗೂ ಇದು ಮಾಡ್ಕೊಳ್ಳೋಕೆ ಮುಂಚೆ ಮುಂಚೆನೇ ಮಾಡಿಕೊಂಡ್ರೆ ಒಳ್ಳೇದು ಅಂತ ಅನುಕೂಲ.
ಒಳ್ಳೆ.
ಇದನ್ನು ಇವ್ರು ಕರ್ಸಿದ್ದಾರೆ ಪಂಚಾಯತಿಂದ, ವರ್ಷ ತಿಂಗಳ ತಿಂಗಳ ಮಾಡಬೇಕು ಅಂತ ನಾವು ಸಹಕಾರ ಕೊಡ್ತಾ ಇದ್ದೀರಿ.
ಹ್ಞೂ.
ನಿಮ್ಮ ಸಹಕಾರ ಬೇಕು, ಜನಗ ಜನ ಜನ ಸಹಕಾರ ಇದ್ದರೆ
ಅದೊಂದು ಬಸ್ ಬಂದು ಹೋಗೋದಕ್ಕೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತಂತೆ.
ಹ್ಞೂ.
ಚೆನ್ನಾಗಾಗತ್ತೆ. ಇದನ್ನ ನಾವು ಕೇಳ್ಕೊತೀವಿ.
ಕ್ಯಾನ್ಸರ್ ಪೇಷಂಟ್ಗೆ ವಾಸಿ ಆಗಲ್ಲ, ಸ್ವಲ್ಪ ಭಾಳ ತೊಂದರೆ.
ಇಲ್ಲ ಸರ್, ಅದು ತಪ್ಪು ಕಲ್ಪನೆ.
ಅದೇ ಅರ್ಲಿ ತೋರಿಸ್ಬೇಕು.
ಅರ್ಲಿ ಎಷ್ಟು ಜಲ್ದಿ ತೋರಿಸ್ಕೊಂತೀರೋ ಅಷ್ಟೇ ಜಲ್ದಿ.
ಹ್ಞೂ ಹ್ಞೂ.
ಇದು ಕ್ಯಾನ್ಸರ್ ಬಂದು ಐದು ಭಾಗ ಅಷ್ಟೇ ನಿಮಗೆ, ಇನ್ನು ತೊಂಬತ್ತೈದು ಭಾಗ ಮನೋ ಐದು ಶಕ್ತಿ ಇರಬೇಕು.
ಹಾಂ. ಹಾಂ ಹಾಂ ಹಾಂ.
ನಿಮ್ಗೆ will power ಎಷ್ಟು ಜಲ್ದಿ ಇರುತ್ತೋ ಅಷ್ಟೇ ಜಲ್ದಿ. ಇನ್ನೊಂದೇನು ಬೇರೆ ಇದರಲ್ಲಿ ನೀವು ಒಂದು ತಿಂಗಳು ಹದಿನೈದು ದಿವಸ ಕಾ ಇದಿರುತ್ತೆ ಅಷ್ಟೇ, ಕಾಯಿಲೆ ಇರುತ್ತೆ, ತೊಂದರೆ ಇರುತ್ತೆ. ಇದಾಗಲ್ಲ. ಒಂದು ಸತಿ ಬಂದರೆ ನಿಮ್ಮ ಮಿನಿಮಮ್ ಅಂದರೆ ಕನಿಷ್ಠ ಪಕ್ಷ ಮೂರರಿಂದ ಆರು ತಿಂಗಳು ಟ್ರೀಟ್ಮೆಂಟ್ ತೊಗೊಬೇಕು.
ಹ್ಞೂ ಹ್ಞೂ.
ಒಬ್ರೊಬ್ರು ಏನು ಮಾಡ್ತಾರೆ, ಎರಡು ತಿಂಗಳು ಮೂರು ತಿಂಗಳು ತೊಗೊಂಡು ಇದು ಮಾಡ್ಕೊತಾರೆ.
ಸುಮ್ಮನೆ ಆಗ್ಬಿಡ್ತಾರೆ.
ನೀವು ಆರು ತಿಂಗಳು ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿ ಆಮೇಲೆ ಹೇಳಿ ಕಾ ವಾಸಿ ಆಗುತ್ತೋ ವಾಸಿ ಆಗಲ್ಲ ಅಂತ. ಜನ ಅದನ್ನೇ ಇರೋದು ಮೂಢನಂಬಿಕೆ ಅಂತಾರಲ್ವಾ, ಬಂದರೆ ಆ ಮೂಢನಂಬಿಕೆ ತೆಗೆದಾಕ್ಬಿಟ್ಟು ಬನ್ನಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಡಾಕ್ಟ್ರ್ ಮೇಲೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬನ್ನಿ. ಇದು ಏನು ದೊಡ್ಡ ಕಾಯಿಲೆ ಏನಲ್ಲ, ನೋಡೋದಕ್ಕೆ ಹೇಳ್ಬೋದು ದೊಡ್ಡ ಕಾಯಿಲೆ ಅಂತ, ಅದೇ ಇರೋದು ಕಮ್ಮಿನೇ.
ಹ್ಞೂ. ಹೌದು ಸರ್. ಹ್ಞೂ.
ಟ್ರೀಟ್ಮೆಂಟು ಚಿಕಿತ್ಸೆ ನೀವು ಹೆಂಗೆ ತೊಗೊತೀರೋ ಹಂಗೆ. ಇದರಲ್ಲಿ ಮೂರು ಥರ ಇರುತ್ತೆ, ಒಂದು ಔಷಧಿ ಕೊಡಬೇಕು, ಒಂದು ಆಪ್ರೇಷನ್ ಮಾಡಬೇಕು, ಒಂದು ರೇಡಿಯೇಷನ್ ಕೊಡಬೇಕು.
ಹಾಂ ಹಾಂ.
ಒಬ್ರೊಬ್ರು ಆಪ್ರೇಷನ್ ಮಾಡಿಸ್ಕೊಂತಾರೆ, ಹೊರಟ ನನಗೆ ಕಾಯಿಲೆ ಹೊರಟೋಯ್ತು ಅಂತ ಹೊರಟೋಗ್ತಾರೆ. ಅದೆಲ್ಲ ಮೇನ್ ಆಗಿರೋದು ಏನಂದ್ರೆ ಬಂದು ಮೂರು ಮೂರು ಟ್ರೀಟ್ಮೆಂಟ್ ತಗೊಳ್ಳಿ, ಆಮೇಲೆ ಹೇಳಿ ವಾಸಿ ಆಗಿಲ್ಲ ಇದು ಅಂತ, ಅವಾಗ ನಾವು ಒಪ್ಕೋಣ. ನೀವು ತಗೊಂಡಿರಾನೆ ನೀವು ವಾಸಿ ಆಗಿಲ್ಲ ಅಂದರೆ ತಪ್ಪು ಜನ ನಿಮ್ಮ ಕಡೆ ಇರುತ್ತೆ, ನಮ್ಮ ಕಡೆ ತೋರಿಸ್ತೀರಾ, ಅದು ತಪ್ಪು ಕಲ್ಪನೆ. ಅದನ್ನ ಬಿಟ್ಟು ನಾವು ಹೇಳೋದೇನೋ ಪೂರ್ತಿ ಟ್ರೈ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿ, ಆರು ತಿಂಗಳಿರುತ್ತಾ ಏಳು ತಿಂಗಳಿರುತ್ತಾ ಅದು ಮಾಡ್ಕೊಳ್ಳಿ, ಅವಾಗ ಹೇಳಿ ನೀವು ಇದಾಗಲ್ಲ ಅಂತ, ಅವಾಗ ನಾವು ಒಪ್ಕೊಬೋದು.
ಸರ್, ಇತ್ತೀಚೆಗೆ
ಹಾಂ.
ಹ್ಞೂ
ಜಾಸ್ತಿ ಆಗ್ತಾ ಇದೆ, ಏನು ಸರ್ ಇದು?
ಸರ್, ಲೈಫ್ ಸ್ಟೈಲು ಅಂತೀವಿ, ಜೀವನ ಶೈಲಿ.
ಅಷ್ಟೇ, ಇನ್ನೇನಿಲ್ಲ. ಮುಂಚೆ ಎಲ್ಲ ಇದು ಇತ್ತು. ಈಗಿನ ಲೈಫ್ ಸ್ಟೈಲ್ ಮುಂಚೆ ಹೆಂಗಿತ್ತು, ಹಳ್ಳಿ ಜನ ಎಂಟು ಆರು ಗಂಟೆಗೆ ಎದ್ದೋಳು, ಊಟ ಇದು ಕೆಲಸ ಮಾಡು, ಸಾಯಂಕಾಲ ಏಳು ಗಂಟೆಗೆ ಬರ್ತಿದ್ವಿ. ಈಗ ಹೆಂಗಾಗಿದೆ, ಎಂಟು ಗಂಟೆಗೆ ಎದ್ದೋಳು, ರಾತ್ರಿ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡು.
ಹ್ಞೂ
ಊಟದ ಟೈಮ್ ಊಟ ಮಾಡಲ್ಲ, ಇದಿಲ್ಲ. ಇನ್ನೊಂದು ಊಟದಲ್ಲಿ ಇದಿಲ್ಲ, ಆ ಶಕ್ತಿ ಇಲ್ಲ, chemical food.
Chemical food,
ನೀವು ಜಾಸ್ತಿ ಎಲ್ಲ ಜಂಕ್ ಫುಡ್ಡಿಗೆ ಬಿಡ್ತಾರೆ. ಅದೇ ಮೇನ್ ಕಾರಣ ಲೈಫ್ ಸ್ಟೈಲ್ ಸರ್, ಜೀವನ ಶೈಲಿ.
ತಮ್ಮ ಹೆಸರು ಸರ್?
ಹಾಂ, ಸೋಮಶೇಖರ್ ಅಂದ್ಬಿಟ್ಟು ಮೆಡಿಕಲ್ ಸೋಷಲ್ ವರ್ಕರ್ ಸರ್.
ತಮ್ಮ ಹೆಸರು? ಏನಾಗಿದ್ದೀರಾ ಸರ್ ನೀವು? ಈಗ ಡಾಕ್ಟ್ರುಗಳು ಯಾರು ಬಂದಿದ್ದಾರೆ ಸರ್, ವೈದ್ಯರು?
ಸರ್ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಆನ್ಕಾಲಜಿ ಬಂದಿದ್ದಾರೆ.
ಹೆಸರುಗಳು ಹೇಳಿ.
ಹಾಂ, ಡಿಪಾರ್ಟ್ಮೆಂಟ್ ಹೆಸರು ಹೇಳ್ತೀನಿ ಸರ್. ಆನ್ಕಾಲಜಿ ಕ್ಯಾನ್ಸರ್ಗೆ ಬಂದಿದ್ದಾರೆ, ಒ ಬಿ ಜಿ ಲೇಡೀಸಿಗೆ
ಕ್ಯಾನ್ಸರ್ ಬಂದಿದ್ದಾರೆ.
ಅಲ್ಲ, ಹೆಸರುಗಳು ಹೆಸರು ಡಾಕ್ಟ್ರು ವೈದ್ಯರ
ಬಂದಿದ್ದಾರೆ. ಡಾಕ್ಟ್ರುಗಳ
ಬೇಡ ಬೇಡ.
ಹೆಸರು.
ಹೆಸರು ಲಿಸ್ಟ್ ಮಾಡ್ಕೊಬೇಕಾಗುತ್ತೆ ಸರ್, ತುಂಬ ಜನ ಇದ್ದಾರೆ, ಹೆಸರು ಲಿಸ್ಟೇ ತೊಗೊಬೇಕಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ paediatric ಬಂದಿದ್ದಾರೆ, ಆಪ್ತಲ್ ಕಣ್ಣಿನ ಡಾಕ್ಟ್ರು
paediatrician,
ಹ್ಞೂ ಹ್ಞೂ ಪೀಡಿಯಾಟ್ರಿಕ್
ಬಂದಿದ್ದಾರೆ, ಡರ್ಮಟಾಲಜಿ ಚರ್ಮಕ್ಕೆ ಸಂಬಂಧಪಟ್ಟಿದ್ದು ಬಂದಿದ್ದಾರೆ, ಆರ್ಥೋಪೆಡಿಕ್ ಮೂಳೆಗೆ
orthopaedic,
ಮೂಳೆ
ಸಂಬಂಧಪಟ್ಟಿದ್ದು ಬಂದಿದ್ದಾರೆ, ಆಪ್ತಮಾಲಜಿ ಕಣ್ಣಿಗಿದೆ, ಆಮೇಲೆ ಜನರಲ್ ಸರ್ಜರಿ ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಜನರಲ್ ಮೆಡಿಸನ್ ಸಾಮಾನ್ಯ ಮೆಡಿಸನ್, ಸ್ಕಿನ್ ಆಯಿತು, ಇಷ್ಟೆಲ್ಲ ಬಂದಿದ್ದಾರೆ ಸರ್.
ophthalmology, general surgery ಇದೆ, ಸ್ಕಿನ್, ಎಲ್ಲ ಡಿಪಾರ್ಟ್ಮೆಂಟ್ ಇದೆ.
ಮೆಡಿಸನ್ನು ಇದೆ, ಎಲ್ಲ ಕೊಡ್ತಾ ಇದ್ದೀರಿ, ಬಂದು ಉಪಯೋಗಿಸ್ಕೊಳ್ಳಿ.
ಹಾಂ
ತಿಂಗಳ ತಿಂಗಳ ಮಾಡೋದಕ್ಕೆ ಇವರು ನಮಗೆ ಇದಕ್ಕೆ ಕೊಟ್ಟಿದ್ದಾರೆ, ನಾವು ಬರ್ತಾ ಇದ್ದೀರಿ. ಜನ ಎಷ್ಟು ಅನುಕೂಲ ತಗೊಂತಾರೋ ಅಷ್ಟು ನಮ್ಗೆ ಒಳ್ಳೆಯದು.
ಮುಂದಿನ ಬಾರಿ ಇವ್ರ ಸಹಯೋಗದಿಂದನೇ ಕುದೂರು ಪಟ್ಟಣದಲ್ಲಿ ಮಾಡ್ತೀವಿ ಸರ್.
ಕುದುರದಲ್ಲಿ
ಮುಂದಿನ ತಿಂಗಳು
ಇವರು ಮತ್ತೆ ಬೇಲ್ಕೆರೆಯಲ್ಲಿ ಒಂದು ಮಾಡಬೇಕು ಅಂತಂದ್ರೆ.
ಮುಂದಿನ ತಿಂಗಳು. ಹ್ಞೂ ಹ್ಞೂ ಹ್ಞೂ
ಮುಂದಿನ ತಿಂಗಳು.
ಹ್ಞೂ.
Thank.
Okay, thank you.
ಇದು ಸುಮ್ಮನೆ ನಾಲೆಜ್ ಅಲ್ಲ, ನೀವು ಹೇಳೋರು ನಮ್ಗೆ ಇದ್ರೆ ನಮಗೂ ತಲೆ ಕೊಡ್ತಾರೆ, ಯಾರಿಗಾರ ತೋರ್ಸ್ಲಾಕ ಸಿಸ್ಟಮೆಟಿಕ್ ಇರ್ಬೇಕು ರೀ ಅದು.
ಸ್ಟಾರ್ಟ್ ಮಾಡ್ಬರ್ರಿ.
ಅಣ್ಣ,
ಈಗ ರೀ ಸ್ಟಾರ್ಟ್ ಆಯ್ತು ರೀ.
ಇದು ಮಷಿನ್ ಯಾವ ಯಾವ್ದಂತಾರೆ ಇದು?
I F ಟಿನೇ ರೀ ಇದು.
ಇದು ಸೇಮ್ I F T ರೀ Sir.
ಇದು I F T.
ಇದಕ್ಕೆ ರಿಸೆಟ್ ಏನು ಹೊಡೆಯೋದಿಲ್ಲ ಸರ್, ಡೈರೆಕ್ಟ್ ವ್ಯಾಲಿಡೇ ಹೊಡೆಯೋದು ಸರ್.
ರಿಸೆಟ್ ಏನು ಹೊಡೆಯೋದಿಲ್ಲ ರೀ. ವ್ಯಾಲಿಡ್ ವ್ಯಾಲಿಡ್ ಹೊಡಿಬೇಕು. ಹಾಂ, ವ್ಯಾಲಿಡ್ ಹೊಡೆದು program twenty.
ವ್ಯಾಲಿಡ್ ಹೊಡೆದು ಇದು program twenty sir.
ಹಾಂ ಹಾಂ first round twenty, second ten.
First round twenty ಇಟ್ಕೋಬೇಕು ರೀ, second second ten sir, ಆಮೇಲೆ ಮತ್ತೆ ವ್ಯಾಲಿಡ್ ರೀ.
ಹಾಂ ಹಾಂ
ಓಕೆ,
ಇನ್ನೊಂದು ಸರಿ,
ಇನ್ನೊಂದು ಸರಿ
ಇನ್ನೊಂದು ಸರಿ
ಇನ್ನೊಂದು ಸರಿ,
ಹಾಂ, ಇನ್ನೂ ಒಂದು ಸರಿ, ಇನ್ನೂ ಒಂದು ಸರಿ.
ಇನ್ನೊಂದು ಸರಿ.
ಇದು ಟೈಮ್ ಬರತನ ರೀ.
ಹಾಂ, ಟೈಮ್ ಬರತ್ತೆ.
ಟೈಮ್ ಓಕೆ ಆಯ್ತು ರೀ ಈಗ.
ಬೇಕಾದ್ರೆ ಇಲ್ಲಿ ಕಡಿಮೆ ಮಾಡ್ಕೋಬೋದು ರೀ ಟೈಮು, ಟೈಮ್ ಜಾಸ್ತಿ ಭೀ ಮಾಡ್ಕೋಬೋದು ರೀ.
ಹ್ಞೂ ಹಾಂ ಹಾಂ ಇಲ್ಲ ಹತ್ತು ನಿಮಿಷ ರೀ.
ನಾ ಬೇಕಾದ್ರೆ ಹದಿನೈದು ಇಪ್ಪತ್ತು ನಿಮಿಷ ಭೀ ಮಾಡ್ಕೋಬೋದು.
ಇದು ಓಕೆ ಮಾಡಿ ಇದು ಪೇಷಂಟಿಗೆ ಹಚ್ಚಿಬಿಟ್ಟು ಇದು ಸ್ಲೋ ಇದನ್ನು ಸೇಮ್ ಥರ್ಟಿ ಗಂಟೆ ಇಡ್ಬೋದು ಸರ್.
ಹತ್ತು ನಿಮಿಷ. ಹಾಂ, ಅದು ಪೇಷಂಟಿಗೆ ಹಚ್ಬಿಟ್ಟು ಸ್ಲೋಲಿ ಇಂಟೆನ್ಸಿಟಿ ಜಾಸ್ತಿ. ಹಾಂ,
ಸರ್ ಇದನ್ನು ಎರಡು ಸರಿ ಇಡ್ಬೇಕು ರೀ, ಒಂದೇ ಸರಿ ರೀ ಸರ್?
ಎರಡು ಸರಿ ಮಾಡೋದು.
ಸೆಕೆಂಡ್ ಸರಿ ಮತ್ತು
ಸೆಕೆಂಡ್ ಸರಿ ಟೆನ್ ರೀ ಸೇಮ್. ಮತ್ತೆ ರಿಸ್ಟಾರ್ಟ್ ಕೊಡೋದು ರೀ.
ಈಗ ಹ್ಞೂ ರೀಸ್ಟಾರ್ಟ್ ರೀ. ಹ್ಞೂ
ರಿಸ್ಟಾರ್ಟ್ ಆಯ್ತಲ್ಲ, ಈಗ ವ್ಯಾಲಿಡ್ ಹೊಡ.
ಇದು ವ್ಯಾಲಿಡ್ ಸರ್.
ಈಗ ಟೆನ್ ಮಾಡಿ.
ಟೆನ್ ಸರ್,
ಹಾಂ,
ಮತ್ತು ವ್ಯಾಲಿಡ್ ಸರ್.
ಮತ್ತೆ ವ್ಯಾಲಿಡ್. ಹಾಂ ಹಾಂ ಟೈಮಿಂಗ್ ಟೆನ್ ಸ್ಲೋ.
ಇದು ಟೈಮಿಂಗ್ ಟೆನ್ ಇಟ್ಕೊಂಡು ಓಕೆ ಸ್ಟಾರ್ಟ್ ಮಾಡಿ ಇದು ಇಂಟೆನ್ಸಿಟಿ ಜಾಸ್ತಿ ಮಾಡ್ಕೊಂಡು ಇದನ್ನು twenty four twenty five twenty six ತನಕ ಇಡ್ಬೋದು ಸರ್.
ಹಾಂ, ಟ್ವೆಂಟಿ ಸಿಕ್ಸ್. ಇದ್ರದ್ದು ಸೆಕೆಂಡ್ ಪ್ರೋಗ್ರಾಮ್ ಏನಂದ್ರೆ ಟೈಮ್ ಆದಂಗೆ ಆದಂಗೆ ಸ್ಲೋ ಆಗ್ತಾರೆ.
ಹ್ಞೂ ಇದು ಆಟೋಮೆಟಿಕ್ ಸ್ಲೋ ಆಗ್ತದೆ.
ಅಂದರೆ ಆ್ಯಕ್ಚು ಏನು ಪ್ರೆಷರ್ ಇರುತ್ತಲ್ಲ ರೀ, ಸ್ಲೋ ಆಕೋತ ಬರ್ತಾರೆ.
ಹ್ಞೂ ಹ್ಞೂ
ಟ್ವೆಂಟಿ ಪ್ರೋಗ್ರಾಮ್ದಾಗ ಹೆಂಗಿರ್ತಂದ್ರೆ ಕಂಟಿನ್ಯೂಸ್ ಇರ್ತಾರೆ, ಟೆನ್ ಮಿನಿಟ್ಸ್ ತನಕ ಕಂಟಿನ್ಯೂಸ್ ಇರ್ತಾರೆ.
ಹ್ಞೂ ಹ್ಞೂ
ಇದರ ಹಂಗಿರುತ್ತೆ, ಟೈಮ್ ಆದಂಗೆ ಟೈಮ್ ಆದಂಗೆ ಸ್ಲೋ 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 ಆಕೋತ ಬರ್ತಾರೆ.
ಹಾಕೋತಾ ಬರ್ತದೆ.
ಹಾಂ, ಅದು ಆದ್ಮೇಲೆ ಬಂದ್ ಮಾಡೋದು.
ಅದಾದ್ಮೇಲೆ ಬಂದ್ ಮಾಡೋದ್ರಿ ಸರ್. ಇವು ಇವು ಏನದ ಡೈಲಿ ಡೈಲಿ ವಾಶ್ ಮಾಡ್ಬೇಕು ರೀ ಇವು.
ಡೈಲಿ ಡೈಲಿ ವಾಶ್ ಮಾಡ್ಬೋದು ರೀ, ಹಂಗೇನಿಲ್ಲ.
ಇವು ಹಿಂಗೆ ಬಿಚ್ಚಿ ವಾಶ್ ಮಾಡಿಡೋದು.
ಅಂದ್ರೆ ಜಾಸ್ತಿ ಹೊಲಸಾಗಿದ್ವು ಅಂದ್ರೆ ವಾಶ್ ಮಾಡ್ಬೋದು.
ಇವು ಅಷ್ಟೇ ಹಿಂಗೆ ಅನಾಮತ್ ತೆಗೆದು ವಾಶ್ ಮಾಡಿಡೋದು, ಅದು ಬಿಟ್ಟರೆ ಬೇರೆದು ಏನೂ ಮುಟ್ಟೋದಿಲ್ಲ.
ಹಾಂ, ತೆಗೆದು ವಾಶ್ ಬೇರೆ.
ಓಯ್ ಚೋಟು.
ಜಾಸ್ತಿ ಕಾರ್ಬನ್.
ಆಚೆಯಿಂದ ಒಳಗಡೆ ಏನು ಶ್ವಾಸಕೋಶ ಇದೆ ಅದು.
ಹ್ಞೂ, ಇದು ಸರ್ ಎಕ್ಸ್ರೇ ಮಿಷಿನ್ ಇದೆಯಲ್ಲ.